ಸಿಂಧೂ ನದಿದು ಒಪ್ಪಂದ ನೀರು ಬಿಡಲ್ಲ ಅಂತೀರಿ, ನೀರು ಎಷ್ಟು ದಿವಸ ಇಟ್ಕೊಂತೀರಾ? ನೀರು ಬಿಡಲ್ಲ ಅಂತ ಎಷ್ಟು ದಿವಸ ಇಟ್ಕೊಂತೀರಾ? ನೀರು ಡ್ಯಾಮ್ ಫುಲ್ ಆಗೋದ್ರೆ ಡ್ಯಾಮ್ ಒಡೆದಾಗಲ್ವಾ? ಆಟೋಮೆಟಿಕ್ ಬಿಡಲೇಬೇಕಲ್ವಾ? KRS ಡ್ಯಾಮಿಂದ ನಾವು ನೀರು ಬಿಡಲ್ಲ ತಮಿಳ್ನಾಡಿಗೆ ಅಂತ ತೀರ್ಮಾನ ತಗೊಂಡು KRSನ ಪೂರ್ತಿ ಬಂದ್ ಮಾಡಿಬಿಟ್ರೆ ಆ ನೀರೆಲ್ಲ ಡ್ಯಾಮ್ ಹೊಡೆದ್ಬಿಟ್ಟು ಎಲ್ಲಿ ಬರ್ತದೆ? ನಮ್ಮ ಮೇಲೆ ಬರಲ್ವಾ? ಇವೆಲ್ಲ ಒಂದು ತೀರ್ಮಾನಗಳ? ಹಾಂ, ಅದು ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ ಅಲ್ವಾ ಅವು? ನೀವೇನು ಮಾಡಿ ಸುಮ್ಮನೆ ಏನೇನೋ ಮಾಡ್ತೀರಿ, ಸುಮ್ಮನೆ ಏನೇನೋ ಹೇಳ್ತೀರಿ, ಜನಗಳಿಗೆ ಇನ್ನೂ ಉದ್ರೇಕ ಮಾಡಿಸುವಂಥ ಕೆಲಸವನ್ನು ಮಾಡ್ತೀರಿ. ನಿರ್ದಾಕ್ಷಿಣ್ಯವಾಗಿ ಯಾರು ತಪ್ಪಿತಸ್ಥರಿದ್ದರೆ ಅವ್ರನ್ನ ನೀವು ಹುಡುಕಿ ಹುಡುಕಿ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿ, ಬಾಯಲ್ಲಿ ಹೇಳಬೇಡಿ. ಪ್ರಚಾರ ತಗೊಳ್ಳೋವಂಥದ್ದಕ್ಕೆ ಮಾತ್ರ ಸೀಮಿತ ಆಗುವಂಥದ್ದು ಆಗಬಾರ್ದು. ಪ್ರಚಾರ ತಗೊಳ್ಳುವಂಥದ್ದು ಸೀಮಿತ ಬಿಟ್ಟರೆ ಬೇರೆ ಏನೂ ಇಲ್ಲ ನಿಮ್ಮದು. ರಾಹುಲ್ ಗಾಂಧಿಯವರು ಅಮೆರಿಕಾಗೆ ಹೋಗಿದ್ರು ಪಾಪ, ವಿರೋಧ ಪಕ್ಷ ರೆಸ್ಪಾನ್ಸಿಬಲ್ ಆಪೋಸಿಷನ್ ಲೀಡ್ರು. ಅವರು 5ನೇ ತಾರೀಕು ಬರುವಂಥದ್ದು ಕಟ್ ಶಾರ್ಟ್ ಮಾಡಿ ವಾಪಸ್ ಬಂದರು. ನಾವೇ ನಮ್ಮ ಸಲಹೆ ಏನಾದರೂ ಕೇಳ್ತಾರೇನೋ ಅಂತ. ನಿನ್ನೆ ದಿವಸ ಆಲ್ ಪಾರ್ಟಿ ಮೀಟಿಂಗಲ್ಲಿ ನರೇಂದ್ರ ಮೋದಿಯವರು ಯಾಕೆ ಬರಲಿಲ್ಲ? ಇದಕ್ಕಿನ್ನ ನಿಮ್ಮ ಬಿಹಾರ್ ಎಲೆಕ್ಷನ್ ಚುನಾವಣೆ ಪ್ರಚಾರ ಮುಖ್ಯವಾಗಿತ್ತಾ ನರೇಂದ್ರ ಮೋದಿಯವ್ರಿಗೆ? ಚುನಾವಣೆ ಪ್ರಚಾರ ಫಸ್ಟ್ ಪ್ರಿಫರೆನ್ಸಾ ನಿಮಗೆ? ನೀವು ಆ್ಯಸ್ ಎ ಪ್ರೈಮ್ ಮಿನಿಸ್ಟರ್ ನೀವು ಕೂತು ಏನು ಡಿಸಿಷನ್ ತಗೋಬೇಕು, ಏನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನುವಂಥದ್ದು ನೀವು ತೀರ್ಮಾನ ತಗೊಳ್ಳುವಂಥದ್ದಾಗಬೇಕು ಹೊರತು ರಾಜನಾಥ್ ಸಿಂಗು ಮತ್ತು ಅಮಿತ್ ಶಾ ಬಿಟ್ಟರೆ, ರಾಜನಾಥ್ ಸಿಂಗು ಅಮಿತ್ ಶಾ ನಾನು ಮಾತಾಡ್ತೀನಿ, ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ, ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ ಅಂತ ಎದ್ಬಿಟ್ಟು ಜಾಗ ಖಾಲಿ ಮಾಡಿರು. ಅಂದರೆ how irresponsibility you have. ಬರೀ ಭಾಷಣದ ಮೂಲಕ ಜನರನ್ನು ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ರಿ ಹೊರತು ಕಾರ್ಯರೂಪದಲ್ಲಿ ಯಾವ ಕೆಲಸವನ್ನು ಮಾಡುವಂಥದ್ದಕ್ಕೆ ನೀವು ಬದ್ಧರಾಗಿಲ್ಲ ಅನ್ನುವಂಥದ್ದಕ್ಕೆ ಇದು ಭಾಳ ಸ್ಪಷ್ಟವಾದಂಥ ಉದಾಹರಣೆಗಳು, ಭಾಳ ಸ್ಪಷ್ಟವಾದಂಥ ಉದಾಹರಣೆಗಳು. ಯಾರು ಏನು ಮಾತಾಡಬೇಡಿ, ಎಲ್ಲೂ ಏನು ಮಾತಾಡಬೇಡಿ ಅಂತ ಹೇಳಿ ನಾವು ಸುಮ್ಮನೆ ಬಾಯಿ ಮುಚ್ಕೊಂಡು ನಾವು ಸುಮ್ಮನೆ ಇದ್ದೀವಿ, ಜನಗಳು ಸುಮ್ಮನೆ ಇದ್ದಾರೆ ಪಾಪ, ಇಂಥ ಸಂದರ್ಭದಲ್ಲಿ ಏನೂ ಮಾತಾಡಬೇಡಿ. ಬಟ್ ಆದರೆ ನೀವು ಮಾತಾಡ್ತಾ ಇದ್ದೀರಾ. ತಪ್ಪು ನಿಮ್ಮದಿಟ್ಕೊಂಡು ಬೇರೆಯವ್ರಿಗೆ ಹಿಂದೂ ಮುಸ್ಲಿಮ್ಸನ್ನ ಲೇಪವನ್ನು ಬೆಳೆದು ಆ ಹಿಂದೂ ಮುಸ್ಲಿಮ್ಸಿಂದಾನೇ ಇಡೀ ದೇಶ ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಎಲ್ಲ ಮುಸ್ಲಿಮ್ಸು ಇದೇ ಟೆರರಿಸ್ಟ್ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಅದಕ್ಕೆ ನೀವು ಉತ್ತರವನ್ನು ಕೊಡಿ ಸ್ವಾಮಿ. ಅದನ್ನು ಉತ್ತರ ಕೊಡುವಂಥದ್ದು ಬಿಟ್ಟು ನೀವು ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ನೀವು ನಿಲ್ಲಿಸಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.